ಸರ್, ಈಗ ಸಿಎಂ ಬದಲಾವಣೆ ಬಗ್ಗೆ ಯಾರು ಕೂಡ ಮಾತನಾಡಬಾರದು ಅಂತ ಹೈಕಮಾಂಡ್ ಸ್ಪಷ್ಟಪಡಿಸಿದೆ.
ಹೌದು, ಯಾರು ಮಾತಾಡಿದ್ದಾರೆ?
ಆದರೂ ಕೂಡ ತಮ್ಮ ನಾಯಕರು ಪದೇ ಪದೇ ಈ ಮಾತು ಇವತ್ತು ಇವತ್ತು ಆಕ್ಚುಲಿ ಸತೀಶ್ ಜಾರಕಿಹೊಳಿ
ಒಂದ್ ನಿಮಿಷ. ಅಲ್ಲ, ಯಾರು ಯಾ ಒಂದ್ ನಿಮಿಷ, ಯಾರು ಮಾತಾಡಿದಾರೆ ಅವ್ರಿಗೆ ಈ ಪ್ರಶ್ನೆ ಹಾಕಿ. ನನಗಂತೂ ಹೇಳಿದಾರೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ, ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೀನಿ.
ಅಲ್ಲ, ಇವತ್ತು ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ, ಹೈಕಮಾಂಡ್ ಸ್ಪಷ್ಟಪಡಿಸಬೇಕು ಈ ಬಗ್ಗೆ, ಹೈಕಮಾಂಡ್ ಇದಕ್ಕೆ ಅಂತ್ಯ ಆಡಬೇಕು.
ಸತಿ ನಾನ್ ನಾನು ಹೇಳ್ತಾ ಇರೋದು ನನಗೆ ಬಾಯಿ ಮುಚ್ಕೊಂಡು ಕೂತ್ಕೋ, ನನಗೆ ನನಗೆ ಬಾಯಿ ಮುಚ್ಕೊಂಡು, ನಾನು ಯಾರಿಗೂ ಸ್ಪೋಕ್ಸ್ ಪರ್ಸನ್ ಅಲ್ಲ. ನಾನು congress ಪಕ್ಷದಲ್ಲಿ ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಇದು ಹೈಕಮಾಂಡ್ ಡಿಸಿಷನ್ ಅಂತ. ಸೊ ನಾನಂತೂ ಅದನ್ನು ಒಬೆ ಮಾಡ್ತಕ್ಕಂಥ ಶಿಸ್ತಿನ ಸಿಪಾಯಿ, ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೀನಿ. ನೀವು ಇನ್ನೂ ನೂರು ಸತಿ ಕೇಳಿದ್ರೇನು ನೂರು ಸತಿನೂ ಬಾಯಿ ಮುಚ್ಕೊಂಡೇ ಇರ್ತೀನಿ ನಾನು.
ಆದ್ರೆ ಉಳಿದ ನಾಯಕರು ಯಾಕೆ
ನಾನು ಹೇಳಿದ್ದು ಅಲ್ಲ, ನಾನು ಹೇಳ್ತಾ ಇರೋದು ನಾನು ಬಾಯಿ ಮುಚ್ಕೊಂಡಿರ್ತೀನಿ ಈ ವಿಚಾರದಲ್ಲಿ, because I don't have rights. ನನಗೇನು ರೈಟ್ಸ್ ಕೊಟ್ಟಿದ್ದಾರೆ ಅದು ಮಾತ್ರ ನಾನು ಎಕ್ಸಿಕ್ಯೂಟ್ ಮಾಡೋದು.
ಸರ್, ಈಗ
ಅಲ್ಲ, ನಾನು ಬಾಯಿ ಮುಚ್ಕೊಂಡ್ಮೇಲೆ ಇನ್ನೇನಿದೆ ಹೇಳಿ ಪಾಪ, ನಾನು ಭಾಳ ಹಾಂ ಹ್ಞೂ ಹಾಂ ಇಲ್ಲ ಇಲ್ಲ ಏನಾಗ್ತದೆ, let me
ಸಮೀಕ್ಷೆ ಒಂದ್ ವೇಳೆ ಹದಿನೆಂಟರ ಒಳಗೆ ಅಲ್ಲ, ಒಂದು ವೇಳೆ ಹದಿನೆಂಟರ ಒಳಗೆ ನಡೆಯ ಮುಗಿಯಲೇ ಇದ್ದರೆ ಮತ್ತೆ ನೀವು ಟೀಚರ್ಸ್ ಹತ್ರ
ಅದೇ ಇಲ್ಲ ಇಲ್ಲ ಟೀಚರ್ ಅದು ಕ್ಲಿಯರ್ ಆಯಿತು ನಿನ್ನೆ. ಈವನ್ ಅಸೋಸಿಯೇಷನ್ ಅವರು ಹೇಳಿದ್ದಾರೆ, ನಾವು ಕಷ್ಟಪಟ್ಬಿಟ್ಟು more than eighty one percent success rate ಕಂಡಿದ್ದೀವಿ, ನಮ್ಮ ಟೀಚರ್ಸಿಂದನೇ ಆಗಿರೋದು. ಸೊ ನಾವು ಹಾಲಿಡೇನು ಕೂಡ ನಾವು ಮಾಡಲಿಲ್ಲ, ನಾವು ದುಡ್ಡು ಅಂತ ಹೇಳಿ ಅಲ್ಲ, ನಾವು ಸರ್ಕಾರದ್ದು ಆಮೇಲೆ ಸಮೀಕ್ಷೆ ಬೇಕು ನಮಗೆ, we are also interested. ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಿದಕ್ಕಾದ್ರೂ ನಮಗೆ ಸ್ವಲ್ಪ ಹಾಲಿಡೇ ಕೊಡಿ ಅಂತ ಹೇಳಿ ಒಂದು ವರ್ಷನ್ ಬಂತು ನಮಗೆ. ಇನ್ನು ಯಾವಾಗಾರು ವರ್ಕಿಂಗ್ ಡೇಸಲ್ಲಿ ಕೊಡಿ ಅಂದರು. ಅದಕ್ಕೆ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು <coughs> ನಂಬರ್ ಆಫ್ ಡೇಸ್ದು ಮತ್ತೆ ಏನಾದರೂ ನಿಮಗೆ ಕಲಿಕೆಗೆ ತೊಂದರೆ ಆಗುತ್ತಾ ಅಂತ ಹೇಳಿ ಕೇಳಿದ್ರು ನನಗೆ. ನಿನ್ನೆ ಎಲ್ಲ ವರದಿ ಮಾಡಿ, ನಿನ್ನೆ ವಿ ಸಿ, ನಾನು ಶಿವಮೊಗ್ಗದಲ್ಲಿದ್ದೆ, ಸೊ ಅವರೇ ನಾನೇ ಕೂತ್ಕೊಳ್ತೀನಪ್ಪ ವಿ ಸಿಗೆ, ನೀನು ಬಂದು ನನಗೆಲ್ಲ ಲೆಕ್ಕ ಕೊಡು ಅಂತ ಹೇಳಿ ಎಲ್ಲ ನೋಡಿದಾಗ ನಮ್ಮ ಆಫೀಸರ್ಸ್ ಎಲ್ಲ ಕೊಡ್ತಾಗ ನಾವು ಹೇಳಿದ್ವಿ ಈ ಥರ ಇದೆ. ಬಟ್ ಟೀಚರ್ಸಿಂದನೇ ನನಗೆ ಸಹಾಯ ಆಯಿತು. ಏನಂತ ಹೇಳಿದ್ರೆ, we are ready to take the leave because ಕಷ್ಟಪಟ್ಟಿದ್ದೀವಿ, ದಯವಿಟ್ಟು ನಮಗೆ ಲೀವ್ ಕೊಡಿ ಅಂತ ಕೇಳಿದ್ರು. ಸೊ ಅವರಿಂದನೇ ಬಂದಿರೋದನ್ನ ಈಸಿ ಆಯ್ತು ಅಷ್ಟೇ. ನನ್ನ ಡಿಸಿಷನ್ ಏನಿತ್ತು, ಅರ್ಧ ದಿವಸ ಟೀಚಿಂಗು, ಅರ್ಧ ದಿವಸ ಸಮೀಕ್ಷೆ ಅಂತ. ಬಟ್ ಅದು ನಮಗೆ ಇಲ್ಲೂ ಇಲ್ಲ ಅಲ್ಲ, ಅವರಿಗೆ ಪಾಪ ಕಷ್ಟಪಟ್ಟಿದ್ದಕ್ಕೆ ನಮಗೆ ಏನ್ ಕೊಟ್ಟಂಗಾಗತ್ತೆ ನೀವು ಅಂತ ಬಂದಾಗ ಸರಿ ಆಯ್ತು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ವ್ಯಾಪ್ತಿಗೆ ಬಿಟ್ವಿ. ಮಾನ್ಯ ಮುಖ್ಯಮಂತ್ರಿಗಳು he has taken a good decision. ಅವರು ಪಾಪ ಮಾನವೀಯತೆಯಿಂದ ಪಾಪ ಎಲ್ಲ ಇವರೆಲ್ಲ ಹಾಲಿಡೇಸ್ ಅಲ್ಲಿ ಸ್ಯಾಕ್ರಿಫೈಸ್, ಹಬ್ಬ ಮಾಡಲಿಲ್ಲ ಇವರೆಲ್ಲ, ಅವರಿಗೆಲ್ಲರಿಗೂ ಕೂಡ ಸಹಕಾರ ಆಗ್ಬೇಕಂತ ಹೇಳಿ. ಇನ್ನೇನಾದ್ರು ಉಳಿದಿದ್ರೆ ಆಫ್ಟರ್ ಏಯ್ಟೀನ್ತು ನನ್ನ ಅನ್ಸಕ್ಕೆ ಆನ್ಲೈನಲ್ಲಿ ಮಾಡ್ತಾರೆ. ಈ ಗ್ರಾಮ ಪಂಚಾಯತ್ ತುಂಬಾ ನಂಬರ್ಸ್ ಕಮ್ಮಿ ಇರ್ತದೆ. ಅದು ಈ ಕಡೆ ಭಾಗದಲ್ಲಿ ಯಾಕೆ ರೀಸನ್ ಅಂತ ನಾನು ಹೇಳಲ್ಲ, ನಿಮಗೆ ಗೊತ್ತಿದ್ರು ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ನಾನು ಕೈ ಮುಗಿದು ಮನವಿ ಮಾಡೋದು, ಇದು ಒಂದು ಜಾತಿಯಲ್ಲಿ ಬಡವರು ಇರ್ಬೋದು, ಸಾಹುಕಾರರು ಇರ್ಬೋದು, ಈ ಜಾತಿಯಲ್ಲೇ ಸಾಹುಕಾರರು ಈ ಕಡೆ ಅದನ್ನ ಲೆಕ್ಕ ಮಾಡೋದಲ್ಲ. ಯಾರಿಗೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸಮಾನತೆಯನ್ನ ಕೊಡಬೇಕು ಅದನ್ನ ಎತ್ತಿ ಹಿಡಿತಕ್ಕಂಥ ಜವಾಬ್ದಾರಿಯನ್ನ ಮಾನ್ಯ ಸಿದ್ದರಾಮಯ್ಯ ಅವ್ರ ಹೃದಯದಿಂದ ಬರ್ತದೆ. ಅವ್ರ ತಲೆ ಅಲ್ಲ, ಅವ್ರ ಹೃದಯ ತಲೆ ಎರಡೂ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ವ್ಯವಸ್ಥೆಗೆ ನಾವು ಅನುಕೂಲ ತಗೋಬೇಕು, ನಾವು ಮಾಡ್ಬೇಕು.
ಸರಿಗ
ಅದನ್ನ ಮಾಡಿದಾಗ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋ ಹಾಕೊಂಡು ನಾವು ಓಡಾಡ್ತೀವಲ್ಲ, ಅದಕ್ಕೆ ಗೌರವ ಬರ್ತದೆ.
ಸರಿಗ ಒಂದ್ ವೇಳೆ
ಬಳಸ್ಕೊಳ್ಳುವಂತ ಸಾಧ್ಯತೆ ಇದೆಯಾ?
ವಿಶ್ಲೇಷಣೆ ಏನು ಬೇಕಾದ್ರೆ ಮಾಡ್ಬೋದು, ನಿಮಗೆ ಬಿಡ್ತೀವಿ. ಆದರೆ ಕಾನ್ಸ್ಟಿಟ್ಯೂಷನಲ್ಲಿ ಓತು ತಗೊಂಡವರು ನೀವು ಮಾಡಬೇಡಿ ಅಂತ ಹೇಳ್ತಾರಲ್ಲ, ನಾನು ಹೇಳೋದು ಸುಪ್ರೀಂ ಕೋರ್ಟು ಸುಮೋಟೋ ಅವ್ರ ಮೇಲೆ ಕೇಸ್ ಹಾಕಬೇಕು. ನಾನು ಓತ್ ತಗೊಂಡಿದ್ದೀನಿ, ಈಗ ನಾನು ಮಾಡಿ ಅಂತ ಮಾಡಬೇಡಿ ಅಂತ ಹೇಳಕ್ ಬರಲ್ಲ. ನೀವು ಪ್ರಶ್ನೆ ನೂರು ಕೇಳಿದ್ರೇನು, ನಂಗೆ ಎಷ್ಟೇ ಕಷ್ಟ ಆದ್ರೇನು I can't tell you. ನಾನು ಬಿ ಜೆ ಪಿನ ಹೇಟ್ ಮಾಡ್ಬೋದು, ನಾಳೆ ನಾವು ಇನ್ನೊಂದು ಪಕ್ಷನ ಹೇಟ್ ಮಾಡ್ಬೋದು ಅವ್ರು ಮಾಡ್ಬೇಕಾದ್ರೆ, but I can't tell that, that is not my right.
ಒಂದು ವೇಳೆ Bangalore ಲ್ಲಿ.